ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇಂದು ನಾವು ಬೀದರ್ ನಗರದ ಬಸವನಗರದಲ್ಲಿರುವ ಶರಣರಾದ ಶ್ರೀ ವಿ ಸೋಮಶೆಟ್ಟಿ ಚಿತ್ರಕಾರರು, ಶರಣರು, ಇವರ ಒಂದು ಮನೆಯಲ್ಲಿ ನಾವು ಇವಾಗ ಇದ್ದೇವೆ. ಅವರು ತಮ್ಮ ಮನೆಯಲ್ಲಿಯೇ ಒಂದು ಚಿತ್ರಕಲಾ ಮೂಲಕ ಗುರು ಬಸವಣ್ಣನವರ ಜೀವನದ, ಅವರು ಹುಟ್ಟಿನಿಂದ ಹಿಡಿದು ಲಿಂಗೈಕ್ಯ ಆಗೋ ತನಕ ಪ್ರತಿಯೊಂದು ಹಂತದ ಅವರು ಒಂದು ಜೀವನದಲ್ಲಿ ಆಗಿರುವಂಥ ಘಟನೆಗಳನ್ನು ತಮ್ಮ ಚಿತ್ರಕಲೆಯ ಮೂಲಕ ಅವರು ಬಿಡಿಸಿ ತಮ್ಮ ಮನೆಯಲ್ಲಿಯೇ ಒಂದು ಮ್ಯೂಸಿಯಂ ಥರ ಒಂದು ಚಿತ್ರಕಲಾ ಪ್ರದರ್ಶನವನ್ನು ಅವರು ಮಾಡಿದ್ದಾರೆ. ಇದಕ್ಕೆ ಅವರ ಬಹಳ ವರ್ಷಗಳಿಂದ ಪರಿಶ್ರಮ ಇದೆ. ಅಂಥ ಒಂದು ಶರಣರು, ಅನುಭಾವಿಗಳು ಅಂದರೆ ನಾವು ತಪ್ಪಾಗಿಲ್ಲ. ಏಕೆಂದರೆ ಇಂಥ ಗುರು ಬಸವಣ್ಣನವರ ಆಗಿನ ಒಂದು 800 ವರ್ಷಗಳ ಹಿಂದೆ ಅವರು ಏನು ಜೀವನದಲ್ಲಿ ಏನು ಘಟನೆಗಳಾಗಿವೆ, ಅಂಥ ಮಹಾಪುರುಷರ ಜೀವನವನ್ನು ನಾವು ಅರಿತುಕೊಳ್ಬೇಕಾದರೆ ಒಬ್ಬ ಅನುಭಾವಿಗಳಿಂದ ಮಾತ್ರ ಸಾಧ್ಯ. ಅಂಥ ಅನುಭಾವಿಗಳು ಶರಣರಾಗಿರುವಂಥ ಸಿ ಬಿ ಸೋಮಶೆಟ್ಟಿ ಅವರು ತಮ್ಮ ಅಂತರಂಗದಲ್ಲಿ ಮೂಡಿರುವಂತಹ ಚಿತ್ರಗಳನ್ನು ಈ ರೀತಿ ಒಂದು ಚಿತ್ರಪಟಲದ ಮೇಲೆ ಅವರು ಪೇಂಟ್ ಮೂಲಕ ಇನ್ನು ಬಿಡಿಸಿದ್ದಾರೆ. ಬಹಳಷ್ಟು ಶರಣರಿಗೆ ಬಹಳಷ್ಟು ಪ್ರಭಾವವನ್ನು ಬೀರಲಿದೆ. ಏಕೆಂದರೆ 100 ಅಕ್ಷರಗಳು ಮಾಡುವಂತ ಏನು ಪ್ರಭಾವ ಬೀರುತ್ತೆ, ಒಂದು ಚಿತ್ರ ಅದಕ್ಕಿಂತ ಜಾಸ್ತಿ ಪ್ರಭಾವ ಬೀರುತ್ತೆ. ಅದಕ್ಕಾಗಿ ನಾವು ಚಿತ್ರದ ಮೂಲಕ ಇತಿಹಾಸವನ್ನ ಮುಂದಿನ ಜನಾಂಗಕ್ಕೆ, ನಮ್ಮ ಮಕ್ಕಳಿಗೆ ಗೊತ್ತಾಗಬೇಕಾಗಿದೆ. ಅದು ಬಹಳ ಪರಿಣಾಮವನ್ನ ನಮ್ಮ ಮಕ್ಕಳ ಮೇಲೆ ಬೀರುತ್ತೆ. ಅಂಥ ಒಂದು ಶ್ರೇಷ್ಠವಾದ ಇತಿಹಾಸ ನಮ್ಮ ಬಸವಾದಿ ಶರಣರ ಇತಿಹಾಸ, ಈ ಕಲ್ಯಾಣ ನಾಡಿನ ಇತಿಹಾಸ. ಅಂಥ ಒಂದು ಇತಿಹಾಸವನ್ನ ಮುಂದಿನ ಜನಾಂಗಕ್ಕೆ ಗೊತ್ತು ಮಾಡಲಿಕ್ಕೆ ಈ ರೀತಿ ತಮ್ಮ ಮನೆಯಲ್ಲಿಯೇ ಇಂಥ ಒಂದು ಚಿತ್ರಕಲಾ ಮ್ಯೂಸಿಯಂ ಮಾಡಿ ಎಲ್ಲ ಶರಣರಿಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ನಮ್ಮೆಲ್ಲ ಬೀದರ್ನ ಶರಣರ ಸಮೂಹದಿಂದ ಶರಣ ಸಿ ಬಿ ಸೋಮಶೆಟ್ಟಿ ಅವರಿಗೆ ಅನಂತ ಅನಂತ ಶರಣ ಶರಣಾರ್ಥಿಗಳು.